ಉತ್ತರ ಕನ್ನಡದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಜನರು ಒಲವನ್ನು ತೋರಿಸ್ತಾ ಇದ್ದಾರೆ. ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ಗೆ ಮತ ಹಾಕ್ತೇವೆ ಅಂತ ಜನರು ಹೇಳ್ತಾ ಇದ್ದಾರೆ. ಶಾಸಕಿ ಆಗಿದ್ದಾಗ ಅಂಜಲಿ ಉತ್ತಮ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ರಸ್ತೆ, ಆಸ್ಪತ್ರೆ, ಶಾಲಾ ಕಾಲೇಜುಗಳ ನಿರ್ಮಾಣಕ್ಕೆ ಅವರು ಒತ್ತು ಕೊಟ್ಟಿದ್ರು. ಶಾಸಕಿ ಆಗಿದ್ದಂಥ ಸಂದರ್ಭದಲ್ಲಿ ಹಲವು ಜನಪರ ಕಾರ್ಯಗಳನ್ನ, ಜನಪರ ಕೆಲಸಗಳನ್ನ ಮಾಡಿದ್ರು. ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆ ಜಾರಿಯನ್ನ ಮಾಡಿದೆ. ಗ್ಯಾರಂಟಿ ಯೋಜನೆಯಿಂದ ಜೀವನ ನಿರ್ವಹಣೆಗೆ ಅನುಕೂಲವಾಗಿದೆ. ಈ ಬಾರಿ ಅಂಜಲಿ ಎಂಪಿ ಆಗ್ಬೇಕು ಅಂತ ಖಾನಾಪುರ ಜನರು ಹೇಳ್ತಾ ಇದ್ದಾರೆ.
महादेवांना ते म्हणायला लागले, विधानसभेस 51 रुपये दिलेले आहेत, प्रत्येक महिन्याला दिलेले आहेत, म्हणजे वर्षाला 24,000 दिलेले आहेत. याच काँग्रेस सरकारनं कर्जमाफीचा आता नारा दिलेला आहे. राहुल पडली कशी, तर तळागाळातल्या सर्व गोरगरीब महिलांना जेव्हा पैशांची निकड होते ती अचूक हेरलेली आहे राहुल गांधींनी आणि त्याच विचारानं.
ಆಮೇಲೆ ಮೇಡಮ್ ಅವರು ಖಾನಾಪುರ ತಾಲೂಕಿಗೆ ರೋಡ್ ಮಾಡಿದರು, ಸಾಲಿ ಕೆಲಸ ಮಾಡಿ ಇದನ್ನು ಸಾಲಿ ಕಟ್ಟಿದರು. ಆಮೇಲೆ ಖಾನಾಪುರ ತಾಲೂಕಿನಲ್ಲಿ ಅದು ಹಾಸ್ಪಿಟಲ್ ಕಟ್ಟಿದರು. ಅವರು ಏನು ಬೇಕಾದ ನಮಗೆಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಎಲ್ಲರೂ ಕಾಂಗ್ರೆಸ್ಗೆ ಓಟ್ ಹಾಕ್ತಾ ಇದ್ದೀವಿ. ಅವ್ರು ಒಮ್ಮೆ ನಮ್ಮ ಭಾಗಕ್ಕೆ ಒಮ್ಮೆ ಬಂದು ತಿರುಗಿ ನೋಡೇ ಇಲ್ಲ, ಅವ್ರೇನು ಕೆಲಸನೇ ಮಾಡಿಲ್ಲ ಈ ಕಡೆ. ಅವ್ರು ನಾವು ನೋಡೇ ಇಲ್ಲ ಈ ಕಡೆ ಬಂದಿದ್ದು.
ಸರ್, ಪ್ರಧಾನಿ ಯಾರಾಗಬೇಕು? ಮೋದಿ ಆಗ್ಬೇಕಾ, ರಾಹುಲ್ ಗಾಂಧಿ ಅವ್ರು ಆಗ್ಬೇಕಾ?
ರಾಹುಲ್ ಗಾಂಧಿ ಆಗಬೇಕು. ಬಡವ್ರ ಸಲುವಾಗಿ ಎಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಎಲ್ಲ ಇದನ್ನು ಮಾಡ್ತಾ ಇದೆ. ಮಹಿಳೆಯರಿಗೆ ತಿಂಗಳ.
ಸರ್, ಇಂಡಿಯಾ ಏನು ಅಲಯನ್ಸ್ ಇದೆಯಲ್ಲ ಸರ್, ಅವ್ರದ್ದು PM ಆಗ್ಬೇಕ್ರಿ. ಇಂಡಿಯಾ ಅಲಯನ್ಸ್ ಇಂದ ಯಾರೂ ಆಗಲಿ ಸರ್, ಅದು ಅವ್ರು ಆಗ್ಬೇಕಾ. ಯಾಕಂದ್ರೆ ಈಗ ಈ ನೋಡಿದ್ರೆ ಭ್ರಷ್ಟಾಚಾರದ ಎಲೆಕ್ಟ್ರಲ್ ಬಾಂಡ್ ಏನು ನಡ್ತಾ ಇದೆ, ಉಳಿದಿದ್ದು ಎಲ್ಲ ಏನು ಭ್ರಷ್ಟಾಚಾರ ನಡ್ತಾ ಇದೆ, ಅದು ಭಾಳ ತಪ್ಪಾಗ್ತಾ ಇದೆ ಸರ್ ದೇಶದಲ್ಲಿ. ಅದಕ್ಕೆ ಈ ಬಾರಿ ನಮ್ಮ ಇಲ್ಲೆಲ್ಲ MP sure ಇದೆ. ಇಲ್ಲಿ ನಮ್ಮ ಕೆನರಾ ಲೋಕಸಭಾ ಕ್ಷೇತ್ರದಿಂದ ಅಂಜಲಿ ನಿಂಬಾಳ್ಕರ್ ಅವರು ಶೂರ್ ಗ್ಯಾರಂಟಿ ಅರ್ಶ್ ಬರ್ತಾರೆ. ಆಮೇಲೆ ಬೆಳಗಾವಿಯಿಂದ ಮೃಣಾಲ್ ಹೆಬ್ಬಾಳ್ಕರ್ ಅದ ಇದೆ, ಅವರು ಶೂರ್ ಬರ್ತಾರೆ. ಪ್ರಿಯಾಂಕಾ ಜಾರಕಿಹೊಳಿ ಅವರು ಚಿಕ್ಕೋಡಿಯಿಂದ ಇದ್ದಾರೆ. ಅವರು ಈ 3 ಸೀಟ್ ಫಿಕ್ಸ್ ಇದೆ ಸರ್ ನಮ್ಮಲ್ಲಿ. ಯಾಕಂದ್ರೆ ಹಂಗ ಅಷ್ಟ ಚಲೋ ಹವಾಮಾನ ಇದೆ ಸರ್ ಇವೆಲ್ಲರಿಗೆ. ಅನಂತಕುಮಾರ್ ಹೆಗಡೆ ಅವರು ಏನು ಮಾಡೋದು ಅವರು ಮಾಡಿದ್ದಾರೆ. ಅವರು ಆ್ಯಕ್ಚುಲಿ ಕಾಗೇರಿ ಅವ್ರಿಗೆ ಬಾಗಲನ್ನು ತೆಗ್ದಿಲ್ಲ ಅಂತ ಅವರು ಅಲ್ಲಿ ಭೇಟಿ ಆಗ್ಲಿಕ್ಕೆ ಹೋಗಿದ್ದ ಬಳಿಕ ನಾವು ಈಗ ನಮ್ಮ ಪಕ್ಷದಷ್ಟು ನೋಡೋದು ಸರ್. ನಾವು ಚೆನ್ನಾಗಿ ಕೆಲಸ ಎಲ್ಲರೂ ಒಕ್ಕಟ್ಟವಾಗಿ ಮಾಡ್ತಾ ಇದ್ದೇವೆ. ಅಂದ್ರೆ ನಮ್ಮ ಇಲ್ಲಿ ಅಂಜಲಿ ನಿಂಬಾಳ್ಕರ್ ಶೂರ್ ಅರ್ಶ್ ಬರೋದು ಶೂರ್ ಇದೆ ಸರ್. Sir India.
Actually ನಾನು ಸ್ಟೂಡೆಂಟು. ಒಂದು ಏಜು ಒಂದು 24, 24 ಇದೆ. ನಾನು ಆರ್ಮಿ ಟ್ರೈ ಮಾಡ್ತಾಯಿದ್ದೀನಿ. ಅದು ಏಜಿಗೆ ಓವರ್ ಏಜ್ ಆಗಿಬಿಟ್ಟಿದೆ ನಂದು. ಈಗ 2019ರಲ್ಲಿ ಒಂದು ಆರ್ಮಿ ಸೆಲೆಕ್ಷನ್ ಆಗಿತ್ತು. ಅದು ಅಗ್ನಿವೀರ್ ಅಂತ ಏನು ಸ್ಕೀಮು ತೆಗ್ದ್ರಲ್ಲ, ಅದು ಮಳೆಯಿಂದ ಅದು ಆರ್ಮಿ ಎಕ್ಸಾಮ್ ಕ್ಯಾನ್ಸಲೇ ಮಾಡಿಬಿಟ್ರು. ಆಮೇಲೆ ನಂದು ಏಜು ಮುಗ್ದೇ ಹೋಯಿತು. ಅದರಿಂದ ನಾನು ಹೀಗಾಗಿ ಸಾಕಷ್ಟು ಹುಡುಗರದು ಕರಿಯರು ಹಾಳಾಗಿದೆ. ಅದರಿಂದ ನಾನು ಕಾಂಗ್ರೆಸ್ಗೆ ಓಟ್ ಹಾಕೋದು. ಹಾಂ, ಕಾಂಗ್ರೆಸ್ ಮಾಡೇ ಮಾಡಿದೆ, ಬಟ್ ಬಿಜೆಪಿ ಏನೂ ಮಾಡಿಲ್ಲ ಇಲ್ಲಿ.
ಹಾಗಾದ್ರೆ ಈ ಬಾರಿ ಯಾರಿಗೆ ಊಟ ಹಾಕ್ತೀರಿ?
Anjali Nimbalkar.
Nimbalkar ಓಟ್ ಹಾಕ್ತೀರಿ.
ಆ್ಯಕ್ಚುಲಿ ನಾನು ಸ್ಟೂಡೆಂಟು. ಒಂದು ಏಜು ಒಂದು.
ಬಹಳಷ್ಟು ರೆಸ್ಪಾನ್ಸನ್ನು ಗಮನಿಸ್ತಾ ಇದ್ವಿ. ಎಲ್ಲರೂ ಕೂಡ ಕಾಂಗ್ರೆಸ್ಗೆ ಮತ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಉತ್ತರ ಕನ್ನಡದಲ್ಲಿ ಒಳ್ಳೆ ಕೆಲಸಗಳನ್ನು ಯಾರು ಮಾಡಿದ್ದಾರೆ, ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಯಾರು ಮಾಡಿದ್ದಾರೆ, ಅವರ ಪರವಾಗಿ ನಾವು ಮತ ಹಾಕ್ತೀವಿ. ಇಲ್ಲಿ ಓಡಾಡ್ಕೊಂಡಿದ್ದಿದ್ದು ಅಥವಾ ಜನರ ಪರವಾಗಿ ಕಾಳಜಿಯನ್ನು ಇಟ್ಕೊಂಡಿದ್ದಿದ್ದು ಅಥವಾ ಜನರಿಗೆ ಬೇಕಾದ ಹಾಗೆ ಅನುಕೂಲಕರವಾದಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ದು ಕಾಂಗ್ರೆಸ್ನವರು. ಶಾಸಕಿಯಾಗಿದ್ದಂಥ ಸಂದರ್ಭದಲ್ಲೂ ಕೂಡ ಒಳ್ಳೊಳ್ಳೆ ಅಭಿವೃದ್ಧಿ ಕಾರ್ಯಗಳನ್ನು ಅಂಜಲಿ ನಿಂಬಾಳ್ಕರ್ ಅವ್ರು ಮಾಡಿದ್ದಾರೆ. ಸ್ಕೂಲ್ ವಿಚಾರ ಆಗಿರ್ಬೋದು, ರಸ್ತೆ ವಿಚಾರ ಆಗಿರ್ಬೋದು, ಆಸ್ಪತ್ರೆ ವಿಚಾರ ಆಗಿರ್ಬೋದು, ಈ ಎಲ್ಲದರ ನಿರ್ಮಾಣಕ್ಕೆ ಬಹಳಷ್ಟು ಒತ್ತನ್ನು ಕೊಟ್ಟಿದ್ರು. ನಾವು ಏನೇ ಸಮಸ್ಯೆ ಅಂತ ಹೋದ್ರೂ ಕೂಡ ಅವರು ನಮ್ಮ ಜೊತೆಗೆ ಮಾತನಾಡ್ತಾ ಇದ್ರು ಅನ್ನುವಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ. ಮತ್ತು ಒಂದಷ್ಟು ಭ್ರಷ್ಟಾಚಾರದ ವಿಚಾರಗಳನ್ನು ಕೂಡ ಪ್ರಸ್ತಾಪಿಸ್ತಾ ಇದ್ರು. ಕೆಲವೊಂದಷ್ಟು ರೀಸನ್ಸ್ಗಳನ್ನು ಹೇಳ್ತಾ ಇದ್ರು, ಯಾಕೆ ಕಾಂಗ್ರೆಸ್ಗೆ ಮತ ಹಾಕ್ತೀವಿ ಅಥವಾ ಹಾಕಬೇಕು ಅನ್ನೋದ್ರ ಬಗ್ಗೆ ಅಲ್ಲಿನ ಜನರ ರಿಯಾಕ್ಷನ್ ಅನ್ನ ನೀವು ಗಮನಿಸ್ತಾ ಇದ್ರಿ. ಒಟ್ಟಿನಲ್ಲಿ ಅಂಜಲಿ ಅವರ ಪರವಾಗಿ ಈ ಬಾರಿ ಅಲೆ ಇದೆ ಅನ್ನೋದನ್ನ ಆ ಕ್ಷೇತ್ರದ ಜನ ಮಾತನಾಡ್ಕೊಳ್ತಾ ಇದ್ದಾರೆ. ಅಂಜಲಿ ನಿಂಬಾಳ್ಕರ್ ಒಬ್ರು ಡಾಕ್ಟರ್ ಆಗಿಯೂ ಕೂಡ ಯಾವತ್ತೂ ನಮ್ಮ ಹತ್ರ ಅಂತರವನ್ನ ಕಾಯ್ದುಕೊಳ್ಳಿಲ್ಲ. ಪ್ರತಿ ಮನೆ ಮನೆಗೂ ತೆರಳಿದ್ರು, ಎಲ್ಲರ ಜೊತೆಗೂ ಬಾಂಧವ್ಯವನ್ನ ಇಟ್ಕೊಂಡಿದ್ರು, ಅಭಿವೃದ್ಧಿ ಮಂತ್ರವನ್ನ ಜಪಿಸ್ತಾರೆ, ಅಭಿವೃದ್ಧಿ ಕೆಲಸ ಕಾರ್ಯಗಳ ಬಗ್ಗೆ ಮಾತನಾಡ್ತಾರೆ. ಸೊ ಆ ಕಾರಣಕ್ಕಾಗಿ ನಾವು ಅವ್ರಿಗೆ ಮತ ಹಾಕಬೇಕು ಅಂತ ಅನ್ಕೊಂಡಿದ್ದೀವಿ. ಈ ಹಿಂದೆ ಇದ್ದಂಥ ಸಂಸದರು ಯಾರು ಅನ್ನೋದೇ ನಮಗೆ ಗೊತ್ತಿಲ್ಲ. ನಾವೆಷ್ಟೋ ಜನ ಅವ್ರ ಮುಖವನ್ನೇ ನೋಡಿಲ್ಲ, ಯಾವತ್ತೂ ಅವ್ರು ಕಾಣಿಸ್ಕೊಂಡಿಲ್ಲ. ಆ ಕಾರಣಕ್ಕಾಗಿ ನಾವು ಮತ ಹಾಕಬಾರ್ದು ಅಂತ ಡಿಸೈಡ್ ಮಾಡಿದ್ದೀವಿ. ಅಭಿವೃದ್ಧಿ ಕೆಲಸ ಕಾರ್ಯಗಳು, ಈಗ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳಲ್ಲಿ ನಾವು ಕೂಡ ಫಲಾನುಭವಿಗಳಾಗಿದ್ದೀವಿ, ಅದನ್ನು ನಾವು ಅನುಭವಿಸ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಕಾಂಗ್ರೆಸ್ಗೆ ಮತ ಹಾಕಬೇಕು ಅನ್ನೋದು ನಮ್ಮ ನಿರ್ಧಾರ ಅನ್ನೋದನ್ನು ಆ ಕ್ಷೇತ್ರದ ಜನ ಹೇಳ್ತಾ ಇದ್ದಾರೆ.